ಅತ್ತೆ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಸರಿ ಅಮ್ಮ. ಅ- ಅತ್ತೆ, ಅ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಏನು ಹೇಳಮ್ಮ ಸೌಭಾಗ್ಯ? ಅ- ಅತ್ತೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆಯಲ್ಲ, ಅದನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಇವರು ಮಾತಾಡ್ಕೊಂಡಿದ್ದೀವಿ. ಅಯ್ಯೋ, ಅದೆಲ್ಲ ಯಾಕಮ್ಮ? ಇನ್ನು ನಿಮ್ಮ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಮಾಡ್ಕೊಳ್ಳಿ. ನಂದು ಮಾವಂದು ಎಲ್ಲ ಏನು, ನಾವೇ ನಿನ್ನು ಚಿಕ್ಕ ಹುಡುಗ್ರ ಹೇಳು? ಅತ್ತೆ, ಎಷ್ಟೇ ವರ್ಷ ಆದರೂ ಗಂಡ ಹೆಂಡತಿ ಅನ್ನೋ ಬಾಂಡಿಂಗ್ ಎಲ್ಲೂ ಹೋಗಲ್ಲ ಅಲ್ವಾ ಅತ್ತೆ? ಪ್ಲೀಸ್ ಅತ್ತೆ, ನನಗೆ ನಿಮ್ಮ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಮಾಡಬೇಕು ಅಂತ ತುಂಬ ಆಸೆ ಇದೆ. ಪ್ಲೀಸ್ ಅತ್ತೆ, ಒಪ್ಕೊಳ್ಳಿ. ಸರಿ ಸೌಭಾಗ್ಯ, ನಿನ್ನಿಷ್ಟ. Thanks ಅತ್ತೆ, ನಾನಿನ್ನು ಬರ್ತೀನಿ. ಸೌಭಾಗ್ಯ ಭೂಮಿಕಾ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಿದ್ದಾಳೆ ಅಂತ ತನ್ನ ಅತ್ತೆ ಮಾವಂಗೆ ಹೇಳಿರಲ್ಲ, ಆದ್ರೆ ಗಂಡಂಗೆ ಹೇಳಿರ್ತಾಳೆ. <laughs> ಈ ಹುಡುಗಿ ಏನೇನೋ ಆಸೆ ಪಡುತ್ತೆ ಪಾಪ. ಸೌಭಾಗ್ಯ ಅತ್ತೆ ಮಾವನ್ ವೆಡ್ಡಿಂಗ್ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಯಾಕೆ ಮಾಡಬೇಕು ಅನ್ಕೊಂಡಿರ್ತಾಳೆ ಅಂದ್ರೆ, ಈ ನೆಪದಲ್ಲಾದ್ರೂ ಮಹೇಶ್, ಮೈತ್ರಿ, ಭೂಮಿಕಾ, ಭುವನ್ ಎಲ್ಲರೂ ಮನೆಗೆ ಬರಲಿ, ನಾವೆಲ್ಲ ಮತ್ತೆ ಒಂದಾಗೋಣ ಅಂತ ಅವಳು ಲೋಕಿ ಇಬ್ರು ಪ್ಲಾನ್ ಮಾಡಿರ್ತಾರೆ. ಆದ್ರೆ ಇದು ಅತ್ತೆ ಮಾವಂಗ್ ಗೊತ್ತಿರಲ್ಲ. ಹಲೋ ಮಹೇಶ್, ನಾನು ಸೌಭಾಗ್ಯ ಮಾತಾಡ್ತಿರೋದು. ಹಾಂ, ತಿಂಡಿ ಆಯ್ತಾ? ಹಾಂ, ಏನಿಲ್ಲ, ಆ, ಅತ್ತೆ ಮಾವನ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀನು ಮೈತ್ರಿ ಖಂಡಿತ ಬರಬೇಕು. ಅದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡಬೇಡ. ನೀನು ಮೈತ್ರಿನ ಕರ್ಕೊಂಡು ಬಾ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊಳ್ತೀನಿ. ಹಾಂ, ಮೈತ್ರಿ ಕೊಡು. ಹಲೋ ಮೈತ್ರಿ, ಚೆನ್ನಾಗಿದ್ಯಾ? ಹಾಂ, ನಾನು ಚೆನ್ನಾಗಿದ್ದೀನಿ. ಈಗ ನಾನು ನಿಂಗೆ ಯಾಕೆ ಫೋನ್ ಮಾಡಿದೆ ಅಂದರೆ, ಅತ್ತೆ ಮಾವನ ಆ್ಯನಿವರ್ಸರಿ ಹತ್ರ ಬರ್ತಿದೆಯಲ್ಲ, ಅದನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಇವರು ಮಾತಾಡ್ಕೊಂಡ್ವಿ. ನೀನು ಮಹೇಶ ಇಬ್ಬರು ತಪ್ಪದೆ ಬರಬೇಕು. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಸುಮ್ಮನೆ ಬನ್ನಿ. ನಾನು ಇವರು ಇಲ್ವಾ, ನಾವೆಲ್ಲ ಸರಿ ಮಾಡ್ತೀವಿ. ಸರಿ ಮೈತ್ರಿ, ನಾನಿನ್ನೂ ತುಂಬ ಜನ ಕಾಲ್ ಮಾಡಬೇಕು, ಓಕೆನಾ? ಬಾಯ್. ಸಿದ್ದಯ್ಯ.
ಮೇಡಮ್.
ಹೋಗಿ ಭೂಮಿಕನ್ ಕಳಿಸಿ, ನಾನು ಕರಿತಿದ್ದೀನಿ ಅಂತ ಹೇಳಿ.
ಸರಿ.
ಮೇಡಮ್. ಭೂಮಿಕಾ, ಇವತ್ತು ಸಂಜೆ ನಿನ್ನ ಮನೆಗೆ ಹೋಗ್ಬೇಕಾದ್ರೆ ನಾನು ನಿನ್ನ ಜೊತೆ ನಿಮ್ಮ ಮನೆಗೆ ಬರ್ತೀನಿ. ಆ, ಸರಿ, ಓಕೆ. ಅತ್ತೆ ಮಾವನ ಆ್ಯನಿವರ್ಸರಿನ ನಾವೆಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡಬೇಕು. ಈ ನೆಪದಲ್ಲಾದರೂ ನಾವು ಒಂದಾಗಬೇಕು.
ಸಂಜೆ ಸಮಯ. ಅದಕ್ಕೆ ಕೂತ್ಕೊಳ್ಳಿ. ಆ, ಇಲ್ಲಿ ಭೂಮಿ, ಅ- ಅತ್ತೆ ಕಾಯ್ತಾ ಇರ್ತಾರೆ, ನಾನು ಹೋಗ್ಬೇಕು. ನಿಮ್ಮ ಯಜಮಾನ್ರು ಕೆಲಸ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಬರ್ತಾರೆ? ಇನ್ನೇನು ಒಂದು ಹತ್ತು ನಿಮಿಷ ಬರ್ಬೋದು. ಯಾಕತ್ಗೆ? ಭೂಮಿ, ಅತ್ತೆ ಮಾವನ್ ವೆಡ್ಡಿಂಗ್ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ, ಹಾಗಾಗಿ ಇನ್ವೈಟ್ ಮಾಡಕ್ಕೆ ಬಂದೆ. ಆ, ನಿನ್ನ ಆಫೀಸ್ನಲ್ಲೇ ಕರಿಬೋದಿತ್ತು, ಆದರೆ ಭುವನ್ ಹತ್ರ ಫೋನಲ್ಲೆಲ್ಲ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಮನೆಗೆ ಬಂದೆ ಅಷ್ಟೇ. ಅದಕ್ಕೆ ನೀವು ಎಷ್ಟು ಒಳ್ಳೆಯವರು, ಅದಕ್ಕೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಎಷ್ಟು ಪರದಾಡ್ತೀರಾ. ನಾನು ತಪ್ಪು ಮಾಡಿದೆ ಅಲ್ವಾ ಅದಕ್ಕೆ? ನೋಡು ಭೂಮಿ, ಈಗ ತಪ್ಪು ಒಪ್ಪು ಇದನ್ನೆಲ್ಲ ಮಾತಾಡೋ ಸಮಯ ಅಲ್ಲ. ಅತ್ತೆ ಮಾವನ ಎದುರುಗಡೆ ನೀನು ಚೆನ್ನಾಗಿ ಬಾಳ್ಬೇಕು. ಪರವಾಗಿಲ್ವೇ, ನನ್ನ ಮಗಳು ಒಳ್ಳೆ ಹುಡುಗನ್ನ ಆಯ್ಕೆ ಮಾಡ್ಕೊಂಡಿದ್ದಾಳೆ ಅಂತ ಅವ್ರು ಹೊಗಳಬೇಕು ಅಷ್ಟೇ. ಆ, ನೋಡು, ಮೈತ್ರಿ ಮಹೇಶು ಕೋಪ ಮಾಡ್ಕೊಂಡು ಮನೆಯಿಂದ ಆಚೆ ಹೋಗಿದ್ರು. ಈಗ ಅವರನ್ನು ನಾನು ಪಾರ್ಟಿಗೆ ಇನ್ವೈಟ್ ಮಾಡಿದ್ದೀನಿ. ಎಲ್ಲರೂ ಸೇರಿ ಗ್ರ್ಯಾಂಡಾಗಿ ಅತ್ತೆ ಮಾವನಿಗೆ ವಿಶ್ ಮಾಡಬೇಕು, ಅವರಿಂದ ಆಶೀರ್ವಾದ ಪಡ್ಕೋಬೇಕು. ಆ ಉದ್ದೇಶಕ್ಕೋಸ್ಕರನೇ ನಾನು ಈ ಫಂಕ್ಷನ್ ಇಟ್ಕೊಂಡಿರೋದು.
ಭೂಮಿ, ಯಾಕೆ ಡಲ್ಲಾಗಿದ್ಯಾ? ಏನಾಯ್ತು?
ಏನಿಲ್ಲ ಭುವನ್.
ಚೆನ್ನಾಗಿದ್ದೀರಾ? ಕೂತ್ಕೊಳ್ಳಿ.
ಇರ್ಲಿ, ಪರವಾಗಿಲ್ಲ. ಅ, ಭುವನ್ ಅವರೇ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂದರೆ, ನಮ್ಮ ಅತ್ತೆ ಮಾವನ ವೆಡ್ಡಿಂಗ್ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮಿಬ್ಬರನ್ನು ಇನ್ವೈಟ್ ಮಾಡೋಣ ಅಂತ ಬಂದೆ. ನೀವಿಬ್ಬರು ಖಂಡಿತ ಬರಬೇಕು.
ನಂದೇನಿಲ್ಲ, ಭೂಮಿ ಹೋಗೋಣ ಅಂದರೆ ನಾನು ಬೇಕಾದ್ರೆ ಅವಳನ್ನು ಕರ್ಕೊಂಡು ಬರ್ತೀನಿ.
ತವ್ರ ಮನೆಗೆ ಬರಲ್ಲ ಅಂತ ಯಾವ ಹೆಣ್ಮಕ್ಳು ಹೇಳ್ತಾರೆ? ಬಂದೇ ಬರ್ತಾಳೆ ಅಲ್ವಾ ಭೂಮಿ? ಬರ್ತೀನಿ ಅದಕ್ಕೆ, ಖಂಡಿತ ಬರ್ತೀನಿ. ಸರಿ, ನಾನೇನು ಬರ್ತೀನಿ. ಬಾಯ್ ಭೂಮಿ, ಬಾಯ್ ಭುವನ್. ಇಲ್ಲಿ ಪಂಕಜನ್ ಗಂಡ ಪರಿಸ್ಥಿತಿನೆಲ್ಲ ಅರ್ಥ ಮಾಡ್ಕೊಂಡು ಪಂಕಜನ್ನ ಇವಾಗ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ.
ಆ, ಪಂಕಜ, ನಿಜವಾಗ್ಲೂ ನಿನ್ನಂಥವಳನ್ನ ಹೆಂಡತಿಯಾಗಿ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ. ಅಲ್ಲ ಪಂಕಜ, ನೀನು ನಿಮ್ಮ ಅಣ್ಣನ ಮಗಳು ಅಂತ ಗೊತ್ತಿಲ್ದೇನೆ ಆ ಹುಡುಗಿನ ಸೇಫಾಗಿ ಮನೆಗೆ ಕರ್ಕೊಂಡು ಹೋಗಿದ್ಯಾ? ಹೇಗೋ ಬಿಡು, ಈ ನೆಪದಲ್ಲಾದರೂ ಅಣ್ಣ ತಂಗಿ ಒಂದಾಗಿದ್ರಿ. ಯಾಕೋ ಮತ್ತೆ ಆ ದೇವರಿಗೆ ನೀವಿಬ್ರು ಒಟ್ಟಿಗೆ ಇರೋದು ಇಷ್ಟ ಆಗಿಲ್ಲ ಅನ್ಸುತ್ತೆ. ನಿಮ್ಮ ಅಣ್ಣ ಹಿಂದೆ ಮುಂದೆ ಯೋಚನೆ ಮಾಡಲ್ವಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಬೈದ್ಬಿಟ್ರೆ.
ಅಯ್ಯೋ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅಣ್ಣನ ವಿಷಯ ನನಗೇನೋ ಹೊಸ್ತಲ್ಲ. ನಾನೇನೋ ಯಾವಾಗಲೂ ಹೋಗ್ತೀನಿ, ಯಾವಾಗಲೂ ಬರ್ತೀನಿ. ಪಾಪ ಅತ್ತಿಗೆ ಅವರು ಎಷ್ಟು ಕಷ್ಟ ಅನುಭವಿಸ್ತಿದಾರೋ ಏನೋ. ನಮ್ಮಣ್ಣ ಮಾತು ಮಾತ್ಗೂ ಕೋಪ ಮಾಡ್ಕೊಳ್ತಾನೆ.
ಒಳಗಡೆ ಬರ್ಬೋದಾ? ಸೌಭಾಗ್ಯ, ಬಾಮ್ಮ, ಬಾ ಒಳಗಡೆ. ನಮ್ಮ ಮನೆಯವ್ರಿಗೆ ನೀವು ಅತ್ತೆ ಆಗ್ಬೇಕು. ನಾನು ನಿಮ್ಮನ್ನ ಅತ್ತೆ ಅಂತ ಕರೀಲಾ? ಅದಕ್ಕೇನಮ್ಮ, ಧಾರಾಳವಾಗಿ ಕರಿ.
ಪಂಕಜ, ಯಾರ್ಯವರು?
ರೀ, ನಮ್ಮ ಲೋಕಿ ಹೆಂಡತಿ.
ಏನು, ಲೋಕೆ ಹೇಳ್ತೀನ? ನಿಜವಾಗ್ಲೂ ಸೌಭಾಗ್ಯ ಲಕ್ಷ್ಮಿ ಇದ್ದಂಗೆ ಇದೆಯಮ್ಮ ನೀನು.
ಸೌಭಾಗ್ಯ, ಬಾ ಕೂತ್ಕೋ, ನಿಂತೇ ಇದೆಯಲ್ಲ. ಇರ್ಲಿ ಅತ್ತೆ, ಪರವಾಗಿಲ್ಲ, ನನಗೆ ಲೇಟ್ ಆಗುತ್ತೆ, ನಾನು ಹೊರಡಬೇಕು. ಅದು ಆ, ಅತ್ತೆ, ನಾನು ನಮ್ಮ ಅತ್ತೆ ಮಾವಂದು ಅಂದರೆ ನಿಮ್ಮ ಅಣ್ಣ ಅತ್ತಿಗೆ ವೆಡ್ಡಿಂಗ್ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮಿಬ್ಬರನ್ನು ಇನ್ವೈಟ್ ಮಾಡೋಣ ಅಂತ ಬಂದೆ. ಅ- ಅಲ್ಲಮ್ಮ ಸೌಭಾಗ್ಯ, ನಾನು ಬಂದರೆ ಅಣ್ಣ ಕೋಪ ಮಾಡ್ಕೊಳ್ಳಲ್ವಾ? ಏನೂ ಆಗಲ್ಲ ಅತ್ತೆ, ನೀವು ಮಾವ ಇಬ್ಬರು ಬನ್ನಿ, ನಾನಿದ್ದೀನಿ. ಅ- ಅದು ಸೌಭಾಗ್ಯ, ನಿಂಗೆ ನಮ್ಮ ಅಣ್ಣನ ವಿಚಾರ ಗೊತ್ತಿಲ್ಲ. ಎಲ್ಲ ಗೊತ್ತು ಅತ್ತೆ, ನೀವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ. ನಾನೇ ಇವರು ಇಲ್ವಾ? ನೀವು ಆನಿವರ್ಸರಿ ದಿನ ಬನ್ನಿ. ಸರಿ, ನಾನಿನ್ನು ಹೊರಡ್ತೀನಿ. ಅಯ್ಯೋ ಕೂತ್ಕೊಳ್ಳಮ್ಮ, ಕಾಫಿನೂ ಕುಡಿದೆ ಹೋಗ್ತಿದ್ಯಲ್ಲ. ಇಲ್ಲ ಅತ್ತೆ, ನನಗೆ ಲೇಟ್ ಆಯಿತು. ಅತ್ತೆ ಮಾವ ಕಾಯ್ತಾ ಇರ್ತಾರೆ, ನಾನಿನ್ನು ಬರ್ತೀನಿ. ಪಾಪ ಇವಳಿಗೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದೆ. ಆದರೆ ನಮ್ಮ ಅಣ್ಣ ಕೋಪಿಷ್ಟ, ಅವನು ಯಾವುದನ್ನೂ ಅರ್ಥ ಮಾಡ್ಕೊಳ್ಳಲ್ಲ. ವೆಡ್ಡಿಂಗ್ ಆನಿವರ್ಸರಿ ದಿನ.
ಇದೇನಮ್ಮ ಸೌಭಾಗ್ಯ, ನಾನು ನಿಮ್ಮತ್ತೆ ಇಬ್ರು ಪಕ್ಕ ಪಕ್ಕ ತಾನೇ ಕುತ್ಕೋಬೇಕು, ನೋಡಿದ್ರೆ ಇಷ್ಟು ದೂರಕ್ಕೆ ಚೇರ್ ಹಾಕಿದ್ದೀರಾ?
<laughs> ಹೌದು ಮಾವ, ನಿಮ್ಮಿಬ್ರಿಗೆ ಒಂದಿಷ್ಟು ಕ್ವಶನ್ಸ್ ಕೇಳ್ತೀವಿ, ನೀವಿಬ್ರು ಅದಕ್ಕೆ ಆನ್ಸರ್ ಮಾಡಬೇಕು. ಅದಕ್ಕೆ ಇಬ್ಬರನ್ನು ದೂರ ದೂರ ಕೂರಿಸಿರೋದು. ಇದೇನಮ್ಮ ಇದು? ಅಯ್ಯೋ, ಇದೆಲ್ಲ ಬೇಕಾಗಿತ್ತಾ ಹೇಳು. ಅತ್ತೆ, ನೀವು ಸುಮ್ಮನೆ ಇರಿಯತ್ತೆ, ಚೆನ್ನಾಗಿರುತ್ತೆ. ಆ, ಮಾವ, ಮ್, ನಿಮ್ಮಿಬ್ಬರನ್ನು ಪ್ರಶ್ನೆಗಳು ಕೇಳೋಕೆ ಮುಂಚೆ ನನಗೆ ಬೇಕಾದವ್ರನ್ನೆಲ್ಲ ನಾನು ಆ್ಯನಿವರ್ಸರಿಗೆ ಕರೆದಿದ್ದೀನಿ, ಅವರನ್ನೆಲ್ಲ ಇಲ್ಲಿ ಕರ್ಕೊಂಡು ಬರಲಾ?
ಹ್ಮ್ ಸರಿ, ಅದಕ್ಕೇನಂತೆ.
ಸರಿ ಮಾವ.
ಇದೇನಮ್ಮ ಸೌಭಾಗ್ಯ ಇದು, ಇವ್ರನ್ನೆಲ್ಲ ಯಾಕೆ ಕರ್ತಿದ್ಯಾ?
ಮಾವ, ದಯವಿಟ್ಟು ನೀವು ಕೋಪ ಮಾಡ್ಕೋಬೇಡಿ. ಇವತ್ತು ನೀವು ಖುಷಿಯಾಗಿರ್ಬೇಕಾಗಿರೋ ದಿನ, ಯಾಕೆ ಇಷ್ಟು ಕೋಪ ಮಾಡ್ಕೋತೀರಾ? ನಾನು ಹೇಳೋದನ್ನ ಸ್ವಲ್ಪ ಸಮಾಧಾನವಾಗಿ ಕೇಳಿ. ಸೌಭಾಗ್ಯ, ನಿನ್ನ ಕೊಲೀಗ್ಸು ಹಾಗೆ ನಿನಗೆ ಬೇಕಾದವರು ಅಂತ ಹೇಳಿದ್ದಕ್ಕೆ ನಾನು ನಿಮ್ಮ ಮಾವ ಹ್ಞೂ ಅಂತ ಹೇಳಿದ್ವಿ. ಇವ್ರನ್ನ ಕರೆಸ್ತೀಯ ಅಂತ ಗೊತ್ತಿದ್ದಿದ್ರೆ ನಾವು ಖಂಡಿತ ಹ್ಞೂ ಅಂತ ಹೇಳ್ತಿರ್ಲಿಲ್ಲ. ಅತ್ತೆ, ಈಗಲೂ ನನ್ನ ಕೊಲೀಗ್ನ ಹಾಗೆ ನನಗೆ ಬೇಕಾದವ್ರನ್ನೇ ಕರೆದಿರೋದು. ಯಾಕಂದ್ರೆ ಭೂಮಿ ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು. ಇನ್ನು ಮೈತ್ರಿ ಮಹೇಶ್ ಅವರು ನನಗೆ ಬೇಕಾದವರು, ಹಾಗೆ ಪಂಕಜತ್ತೆ ಅವ್ರ ಗಂಡ ಅವರು ನನಗೆ ಬೇಕಾದವರು. ಇನ್ನೇನತ್ತೆ, ನಾನು ಹೇಳ್ದಂಗೆ ತಾನೇ ನಡ್ಕೊಂಡಿರೋದು.
ಅಮ್ಮ ಹೋಗ್ಲಿ ಬಿಡಮ್ಮ, ಆಗಿದ್ದಾಗೋಯ್ತು. ನಾನು ಕೂಡ ತಪ್ಪು ಮಾಡಿದ್ದೀನಿ ತಾನೆ.
ನಾನು ತಪ್ಪು ತಿದ್ಕೊಳ್ಳೋಕ್ಕೂ ಒಂದು ಅವಕಾಶ ಸೌಭಾಗ್ಯ ನನಗೆ ಕೊಟ್ಟಿದ್ದಾಳೆ, ನಾನು ತಿದ್ಕೊಂಡಿದ್ದೀನಿ. ಅದೇ ಥರ ಇವ್ರಿಗೆಲ್ಲಾನು ಒಂದೊಂದು ಅವಕಾಶ ನೀನು ಕೊಡ್ಬೋದಲ್ವಮ್ಮ?
ಏನು, ಇವ್ರಿಗೆಲ್ಲ ನಾನು ಇನ್ನೊಂದು ಅವಕಾಶ ಕೊಡ್ಬೇಕಾ? ಇವರೆಲ್ಲ ಬದುಕ್ತಿರೋ ಬದುಕು ಬರೀ ಬಣ್ಣದ ಬದುಕು ಅಷ್ಟೇ. ಬರೀ ಇವ್ರ ಸ್ವಾರ್ಥ ನೋಡ್ಕೋತಾರೆ ಹೊರತು ನಮ್ಮ ಪ್ರೀತಿ ಏನು, ಅದ್ರ ಬೆಲೆ ಏನು ಇವ್ರಿಗೆ ಸ್ವಲ್ಪನೂ ಗೊತ್ತಿಲ್ಲ. ಅಮ್ಮ, ನಾವು ತಪ್ಪು ಮಾಡಿದ್ದೀವಿ, ಅದನ್ನು ತಿದ್ಕೊಳ್ಳೋಕ್ಕೆ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಪ್ಲೀಸ್. ಹೌದು ಅತ್ತೆ, ನಾವು ಮಾಡಿದ ತಪ್ಪೇನು ಅಂತ ನಮ್ಗೆ ಇವಾಗ ಚೆನ್ನಾಗಿ ಅರ್ಥ ಆಗಿದೆ ಅತ್ತೆ. ಮೊದಲಾಗೆ ನಾವೆಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ ಅತ್ತೆ.
ಅಪ್ಪ, ಸಾರಿ ಅಪ್ಪ, ನಮ್ಮನ್ನು ಕ್ಷಮಿಸ್ಬಿಡಿ. ನಿಜವಾಗ್ಲೂ ಇವಾಗ ನಾನು ಒಳ್ಳೆ ಮನುಷ್ಯನಾಗಿ ಬಾಳ್ತಾ ಇದ್ದೀನಿ. ನಿಮ್ಮ ಮಗಳನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಅ, ನೋಡಿ, ನಾನು ಇಲ್ಲಿ ಮಾತಾಡಬೇಕೋ ಬೇಡವೋ ನನಗೆ ಗೊತ್ತಿಲ್ಲ. ಆದರೂ ನನಗೆ ಅನ್ಸಿದ್ನ ನಾನು ಹೇಳ್ತಾ ಇದ್ದೀನಿ. ತಪ್ಪನ್ನ ಎಲ್ಲರೂ ಮಾಡ್ತಾರೆ, ಆದರೆ ಅದನ್ನು ತಿದ್ಕೊಂಡು ನಡೆಯೋನೇ ಮನುಷ್ಯ ಅಲ್ವಾ? ಈಗ ನೋಡಿ, ಭುವನ್ ಭೂಮಿನ ಕಿಡ್ನಾಪ್ ಮಾಡಿದ್ದ, ಆದರೆ ಇವತ್ತು ಅವನು ಎಷ್ಟು ಚೆನ್ನಾಗಿ ಭೂಮಿ ನೋಡ್ಕೊಳ್ತಾ ಇದ್ದಾನೆ. ಲೋಕಿ ಅವನು ಅದ್ಯಾವುದೋ ಹುಡುಗಿ ಹಿಂದೆ ಬಿದ್ದಿದ್ದ, ಈಗ ಅವನು ಸೌಭಾಗ್ಯನ ಜೊತೆ ಚೆನ್ನಾಗಿಲ್ವಾ? ನಾವೆಲ್ಲರೂ ಚೆನ್ನಾಗಿರ್ಬೋದು. ಪಂಕಜನೂ ಅಷ್ಟೇ, ನಾನು ಅವಳಿಗೆ ಎಷ್ಟು ಹಿಂಸೆ ಕೊಟ್ಟಿದ್ದೀನಿ. ಈಗ ನನಗೂ ಅದ್ರ ನಾನು ಮಾಡಿದ ತಪ್ಪೇನು ಅಂತ ಅರ್ಥ ಆಗಿದೆ. ನೀವು ದೊಡ್ಡವರಾಗಿ ನಮ್ಗೆಲ್ಲರನ್ನೂ ಕ್ಷಮಿಸಿ. ಇನ್ಮೇಲಾದರೂ ನಾವೆಲ್ಲರೂ ಚೆನ್ನಾಗಿರೋಣ.
ಹೌದು ಅಣ್ಣ, ಭೂಮಿಯಿಂದ ನನಗೆ ಮತ್ತೆ ನನ್ನ ತವ್ರ ಮನೆ ಸಿಕ್ತು ಅಂತ ತುಂಬ ಖುಷಿಯಾಗಿದೆ. ಆದರೆ ನೀನು ಯಾವುದನ್ನು ಅರ್ಥ ಮಾಡ್ಕೊಳ್ತಾನೆ ಇಲ್ಲ, ಅದೇ ನಮಗೆಲ್ಲ ಬೇಜಾರು. ನೋಡಿದ್ರ ಮಾವ, ಎಲ್ರಿಗೂ ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದೆ. ಆದರೆ ನೀವು ಮಾತು ಮಾತ್ಗೂ ಸೆಟ್ ಮಾಡ್ಕೊಳ್ತೀರಾ, ಬೈತೀರಾ ಅನ್ನೋ ಹೆದರಿಕೆಗೆ ಇವರೆಲ್ಲ ಇಷ್ಟು ದಿನ ಸುಮ್ಮನೆ ಇದ್ರು ಅಷ್ಟೇ. ನಿಮ್ಮ ಮೇಲೆ, ಅತ್ತೆ ಮೇಲೆ ಇವ್ರಿಗೆಲ್ಲ ಯಾವ ಕೋಪನೂ ಇಲ್ಲ ಮಾವ.
ಸೀತಾ, ನನ್ನ ಕಷ್ಟದಲ್ಲಿ ಸುಖದಲ್ಲಿ ಎಲ್ಲದರಲ್ಲೂ ನೀನು ನನ್ನ ಜೊತೆ ಭಾಗಿಯಾಗಿದ್ಯಾ. ಇವಾಗ ಇವ್ರಿಗೆಲ್ಲ ಏನು ಮಾಡಬೇಕು ಅನ್ನೋದನ್ನು ನೀನೇ ಹೇಳು.
ರೀ, ಒಬ್ಳ ತಾಯಿ ತನ್ನ ಎಲ್ಲ ಮಕ್ಕಳನ್ನು ಭೇದ ಭಾವ ಮಾಡದೆ ಒಂದೇ ಸಮ ನೋಡ್ಕೋತಾಳೆ. ಆದರೆ ಮಕ್ಕಳು ಇರೋದೊಬ್ಳು ತಾಯಿನ ನೋಡ್ಕೊಳ್ಳೋಕ್ಕೆ ಭೇದ ಭಾವ ಮಾಡ್ತಾರೆ. ಆದರೆ ಅವರು ನಮ್ಮ ಮಕ್ಕಳು ರೀ, ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು. ಅವ್ರ ತಪ್ಪನ್ನೆಲ್ಲ ನಾನು ಹೊಟ್ಟೆಗೆ ಹಾಕೊಂಡು ನಾನು ಕ್ಷಮಿಸ್ಲೇಬೇಕು. ನಾನು ಅವರನ್ನೆಲ್ಲ ಕ್ಷಮಿಸ್ತಾ ಇದ್ದೀನಿ, ಯಾಕಂದರೆ ಎಲ್ಲರೂ ಕೇಳ್ಕೊಂಡಿದ್ದಾರಲ್ವ ಒಂದು ಅವಕಾಶ ಕೊಡಿ ಅಂತ. ಇಷ್ಟಕ್ಕೂ ಪಾಪ ಪಂಕಜ ಮತ್ತೆ ತವರು ಸಿಕ್ತು ಅಂತ ಬಂದ್ಲು. ಆದರೆ ನೀವು ಅವಳ ತಪ್ಪು ಏನೂ ಇಲ್ಲ ಅಂದರು ಬಾಯಿಗೆ ಬಂದಂಗೆ ಬೈದ್ರು, ಆಚೆ ಹಾಕಿದ್ರೆ. ನೋಡಿ, ಎಲ್ರಿಗೂ ಇನ್ನೊಂದು ಅವಕಾಶ ಕೊಡೋಣ, ನಾವೆಲ್ಲರೂ ಚೆನ್ನಾಗಿರ್ಬೇಕಲ್ವಾ?
ಸರಿ, ನೀನು ಹೇಳ್ದಂಗೆ ಆಗಲಿ.
ನೋಡಿ, ಇಷ್ಟು ದಿನ ನೀವು ಮಾಡಿದ ತಪ್ಪೇನು ಅಂತ ನಿಮ್ಗೆಲ್ರಿಗೂ ಚೆನ್ನಾಗಿ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ತಾಯಿಗೋಸ್ಕರ ನಾನು ನಿಮ್ಮೆಲ್ಲರನ್ನೂ ಕ್ಷಮಿಸ್ತಾ ಇದ್ದೀನಿ. ಇನ್ಮೇಲೆ ಎಲ್ಲರೂ ಹೀಗೆ ಖುಷಿ ಖುಷಿಯಾಗಿರೋಣ.
ಸರಿ, ಹಾಗಾದ್ರೆ ಇದೇ ಖುಷಿಲಿ ಒಂದು ಆಟ ಆಡೋಣ. ಆಟನ? ಏನದ್ಕೆ ಅದು? ಏನಂದ್ರೆ ಅತ್ತೆ ಈ ಚೇರಲ್ಲಿ ಕುತ್ಕೋತಾರೆ, ಮಾವ ಆ ಚೇರಲ್ಲಿ ಕುತ್ಕೋತಾರೆ. ನಾನೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಅದಕ್ಕೆ ಅತ್ತೆ ಮಾವ ಇಬ್ರು ಉತ್ತರ ಕೊಡ್ಬೇಕು. ಒಂಥರ ಮಜಾ ಇರುತ್ತೆ. ಹಾ ಅಕ್ಕ, ಸರಿ ಆಡೋಣ. ಮಾವ, ನಿಮ್ಗೆ ಮೊದಲನೇ ಪ್ರಶ್ನೆ. ನೀವು ಅತ್ತೆ ನೋಡಕ್ ಹೋಗಿದ್ರಲ್ಲ, ಆಗ ಅತ್ತೆ ಯಾವ ಬಣ್ಣದ ಸೀರೆ ಉಟ್ಕೊಂಡಿದ್ರು ಅಂತ ಹೇಳ್ಬೇಕು.
ಮೋಸ್ಟ್ಲಿ ನೀಲಿ ಬಣ್ಣ ಅನ್ಸುತ್ತೆ. ಅಮ್ಮ, ಅಪ್ಪ ಹೇಳಿದ್ ಸರಿನಾ?
<laughs> ಇಲ್ಲ ಕಣೋ, ಅವ್ರು ನನ್ನ ನೋಡಕ್ ಬಂದಾಗ ನಾನು ಕೆಂಪು ಕಲರ್ ಬ್ಲೌಸು, ಹಸಿರು ಕಲರ್ ಲಂಗ ಹಾಕೊಂಡಿದ್ದೆ. <laughs> ಮಾವ, ನೀವ್ ಸೋತ್ರಿ.
ಅಮ್ಮ, ಈಗ ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ನೀನು ಉತ್ತರ ಕೊಡಬೇಕು. ಅಮ್ಮ, ಅಪ್ಪ ನಿನಗೆ ಅಂತ ತಂದ್ಕೊಟ್ಟಿದ್ದ ಮೊದಲನೇ ವಸ್ತು ಯಾವ್ದಮ್ಮ?
ಹ್ಮ್, ಹುಣ್ಸೆಕಾಯಿ.
ಏನು, ಹುಣಸೆಕಾಯ?
ಹ್ಮ್, ನನಗೆ ಚಿಕ್ಕವಳಿದ್ದಾಗ ಹುಣ್ಸೆಕಾಯಿ ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಆದ್ರೆ ಹುಣ್ಸೆಕಾಯಿ ಕಿತ್ಕೊಳ್ಳೋಕೆ ನನಗೆ ಆ ಮರದಲ್ಲಿ ಎಟಕ್ಸ್ತಾನೆ ಇರಲಿಲ್ಲ. ಒಂದಿನ ನಿಮ್ಮಪ್ಪ ಅವರಪ್ಪ ಅಮ್ಮನ ಜೊತೆ ನಮ್ಮ ಮನೆಗೆ ಬಂದಿದ್ರು. ಎಗ್ರಿ ಎಗ್ರಿ ನಾನು ಹುಣಸೆ ಹಣ್ಣು ಕಾಯಿನ ಎಟಕ್ಸ್ಕೊಳಕ್ ನೋಡ್ತಾ ಇದ್ದೆ, ಅದು ಸಿಗ್ತಾನೆ ಇರಲಿಲ್ಲ. ಆಗ ನಿಮ್ಮಪ್ಪನೇ ಬಂದು ನನಗೆ ಕಿತ್ಕೊಟ್ಟಿದ್ರು. ಅದೇ ಅವ್ರು ಕೊಟ್ಟಿದ್ದು ಮೊದಲನೇ ವಸ್ತು. <laughs> ಈ ಪ್ರಶ್ನೆಗಳೆಲ್ಲ ಒಂಥರ ಚೆನ್ನಾಗಿದೆ, ಒಂಥರ ಓಲ್ಡ್ ಮೆಮೊರೀಸ್ ಅಲ್ವಾ?
ಹೌದು, ಇದನ್ನೆಲ್ಲ ನೆನೆಸ್ಕೊಳ್ಳೋಕೆ ಇದು ಒಳ್ಳೆ ಅವಕಾಶ.
ಎಲ್ಲ ಕ್ರೆಡಿಟ್ಸು ಸೌಭಾಗ್ಯಂಗೆ ಹೋಗಬೇಕು. ಹೌದು ಅತ್ತೆ, ನೀವು ಸರಿಯಾಗಿ ಹೇಳಿದ್ರಿ. ಇವತ್ತು ಎಲ್ಲರೂ ಇದೀವಿ, ಏನೋ ಒಂಥರ ಚೆನ್ನಾಗಿದೆ ಅಲ್ವಾ?
ಹೌದಮ್ಮ ಭೂಮಿ, ನನಗೂ ಅಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮ ಅಂತ ಯಾರೂ ಇಲ್ಲ. ಈಗ ನನಗೂ ಒಂದು ಫ್ಯಾಮಿಲಿ ಸಿಕ್ಕಿದೆ, ಅಷ್ಟೇ ಖುಷಿ.
ಹೇಗೋ ಮತ್ತೆ ನಾವೆಲ್ಲ ಚೆನ್ನಾಗಿರೋ ಹಾಗಾಯ್ತಲ್ಲ, ನನಗಷ್ಟೇ ಸಾಕು.
ಹ್ಮ್, ಸೊಸೆ ತಂದ ಸೌಭಾಗ್ಯ.
ಹೀಗೆ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಕಾಲ ಕಳೀತಾರೆ. ಇಲ್ಲಿಗೆ ನಮ್ಮ ಬಣ್ಣದ ಬದುಕು ಧಾರಾವಾಹಿ ಮುಕ್ತಾಯಗೊಂಡಿದೆ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಇನ್ನು ಮುಂದೆ ಬರೋ ವಿಡಿಯೋಸ್ಗಳಿಗೆಲ್ಲ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ಇಂದಿನ ಧಾರಾವಾಹಿಯನ್ನು ಮುಗಿಸ್ತಾ ಇದ್ದೀವಿ. ಬಣ್ಣದ ಬದುಕು ಧಾರಾವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.